ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕಪ್ಪು ದ್ರಾಕ್ಷಿಯ ಜ್ಯೂಸನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಮ್ಮ ತೋಟದಲ್ಲಿ ದ್ರಾಕ್ಷಿ ಹಣ್ಣುಗಳನ್ನು ಕಿತ್ಕೊಂಡು ಬರೋಕ್ಕೆ ಹೋಗಿದ್ದೆ. ಅಲ್ಲಿ ಉದ್ದುದ್ದ ಗೊನೆಗಳನ್ನು ಸೆಲೆಕ್ಟ್ ಮಾಡಿಕೊಂಡು ನನಗೆ ಜ್ಯೂಸ್ಗೆ ಎಷ್ಟು ಬೇಕು ಅಷ್ಟು ಹಣ್ಣುಗಳನ್ನು ಕಿತ್ಕೊಳ್ತಾ ಇದ್ದೀನಿ. ಈ ಕಪ್ಪು ದ್ರಾಕ್ಷಿಯನ್ನು ಬೆಂಗಳೂರು ಬ್ಲೂ ಅಂತ ಕರಿತೀವಿ. ಇದನ್ನು ಬೆಂಗಳೂರು ಬ್ಲೂ ಅಂತ ಕರಿತೀವಿ, ಆದರೆ ಬೆಂಗಳೂರವರು ತಿನ್ನೋದು ತುಂಬಾ ಕಡಿಮೆ. ಇದು ಜಾಸ್ತಿ ಕೇರಳ ಮತ್ತು ಒರಿಸ್ಸಾಗೆ ರಫ್ತಾಗುತ್ತೆ. ನಾನು ಇಷ್ಟು ಹಣ್ಣುಗಳನ್ನು ಕಿತ್ಕೊಂಡು ಬಂದೆ ಮನೆಗೆ. ಈಗ ನೀಟಾಗಿ ಈ ಹಣ್ಣುಗಳನ್ನು ತೊಳಿಬೇಕು. ಇದಕ್ಕೆ ತುಂಬಾ ಔಷಧಿಗಳನ್ನು ಹೊಡಿತಾ ಇರ್ತೀವಿ. ಅದರಿಂದ ಮೊದಲನೇದಾಗಿ ಒಂದು ಬಟ್ಲಲ್ಲಿ ದ್ರಾಕ್ಷಿ ಹಣ್ಣುಗಳನ್ನು ಹಾಕಿ ಅದಕ್ಕೆ ಸಾಲ್ಟ್ ಹಾಕಿ ಚೆನ್ನಾಗಿ ನೀರಲ್ಲಿ ತೊಳ್ಕೊಳ್ತಾ ಇದ್ದೀನಿ. ಈ ದ್ರಾಕ್ಷಿ ಹಣ್ಣನ್ನು ವರ್ಷಕ್ಕೆ ನಾವು ಎರಡು ಬೆಳೆ ತೆಗಿತೀವಿ. ಆರು ತಿಂಗಳಿಗೆ ಒಂದು ಬೆಳೆ ಬರುತ್ತೆ ಇದು. ಆದರೆ ಬೇಸಿಗೆಯಲ್ಲಿ ಸಿಗುವಂಥ ಹಣ್ಣು ಮಾತ್ರ ತುಂಬಾ ಸ್ವೀಟಾಗಿರುತ್ತೆ. ಚಳಿಗಾಲದಲ್ಲಿ ಸ್ವಲ್ಪ ಹುಳಿ ಹುಳಿ ಇರುತ್ತೆ. ಈ ಕಪ್ಪು ದ್ರಾಕ್ಷಿಯಲ್ಲಿ ಆನುವಂಶಿಕ ಲಕ್ಷಣಗಳನ್ನೇ ಬದಲಿಸಬಲ್ಲ ಗುಣಗಳನ್ನು ಹೊಂದಿದೆ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ಗಳ ಗುಣಗಳು ಇರೋದ್ರಿಂದ ಸ್ತನ ಕ್ಯಾನ್ಸರ್ ಮತ್ತು ಎಲ್ಲ ರೀತಿಯ ಕ್ಯಾನ್ಸರ್ಗಳನ್ನು ಬಹು ಪರಿಣಾಮಕಾರಿಯಾಗಿ ಎದುರಿಸುತ್ತದೆ. ರೆಸ್ವೊರಾಟ್ರೋಲ್ ಕಪ್ಪು ದ್ರಾಕ್ಷಿಯಲ್ಲಿ ಕಂಡುಬರುವ ಪೋಷಕಾಂಶವಾಗಿದ್ದು ಕ್ಯಾನ್ಸರ್ ಕೋಶಗಳನ್ನು ನಾಶಪಡಿಸುವ ಸಾಮರ್ಥ್ಯವನ್ನು ಈ ದ್ರಾಕ್ಷಿ ಹೊಂದಿದೆ. ಉಪ್ಪನ್ನು ಹಾಕಿ ತೊಳೆದಂಥ ಈ ದ್ರಾಕ್ಷಿಗಳನ್ನು ಒಂದು ತಟ್ಟೆಗೆ ಹಾಕಿ ಎಲ್ಲ ಕೊನೆಗಳಿಂದ ದ್ರಾಕ್ಷಿಗಳನ್ನು ಬಿಡಿಸ್ಕೊಳ್ತಾ ಇದ್ದೀನಿ. ನಿದ್ರಾಹೀನತೆಯಿಂದ ಯಾರು ಬಳಲ್ತಾ ಇರ್ತಾರೋ ಅಂಥವ್ರಿಗೆ ಈ ಕಪ್ಪು ದ್ರಾಕ್ಷಿ ರಾಮಬಾಣ ಅಂತಲೇ ಹೇಳ್ಬೋದು. ಕಪ್ಪು ದ್ರಾಕ್ಷಿಯು ಸ್ವಲ್ಪ ಹುಳಿ ಹುಳಿಯಾಗಿ ಸಿಹಿ ಸಿಹಿಯಾದ ಅಂಶವನ್ನು ಸಹ ಹೊಂದಿರುತ್ತೆ. ಈ ಹಣ್ಣು ಹೆಚ್ಚು ಪೋಷಕಾಂಶಗಳು ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳನ್ನು ಹೊಂದಿದ್ದು ಆರೋಗ್ಯಕರವಾದ ಹಣ್ಣುಗಳು ಅಂತಲೇ ಹೇಳ್ಬೋದು. ಈ ದ್ರಾಕ್ಷಿ ಹಣ್ಣನ್ನು ಹಸಿಯಾಗಿಯೂ ತಿನ್ಬೋದು, ಒಣಗಿಸಿಯಾದರೂ ತಿನ್ಬೋದು, ಜ್ಯೂಸ್ ರೂಪದಲ್ಲಿ ಆದರೂ ಕುಡಿಯಬಹುದು ಅಥವಾ ವೈನ್ ರೂಪದಲ್ಲಾದರೂ ಸಹ ಸೇವಿಸಬಹುದು. ಈ ದ್ರಾಕ್ಷಿ ಹಣ್ಣಿನಲ್ಲಿ ರಕ್ತದಲ್ಲಿರುವ ಸಕ್ಕರೆಯ ಪ್ರಮಾಣವನ್ನು ಕಡಿಮೆ ಮಾಡುವಂತಹ ಗುಣ ಅತ್ಯಧಿಕವಾಗಿದೆ. ಈ ಹಣ್ಣನ್ನು ಸತತವಾಗಿ ಸೇವಿಸೋದ್ರಿಂದ ಮಧುಮೇಹವನ್ನು ನಿಯಂತ್ರಿಸಬಹುದು. ಇದರಲ್ಲಿರುವ ರೆಸ್ವೊರೆಟ್ರೋಲ್ ಎಂಬ ಪೋಷಕಾಂಶ ಒಂದು ನೈಸರ್ಗಿಕ ಪಿನಾಲ್ ಆಗಿದ್ದು ದೇಹದಲ್ಲಿ ಇನ್ಸುಲಿನ್ನ ಉತ್ಪಾದನೆಗೆ ಹೆಚ್ಚು ಪ್ರಚೋದನೆಯನ್ನು ನೀಡುತ್ತದೆ. ವಿಶೇಷವಾಗಿ ಟೈಪ್ ಒನ್ ಮಧುಮೇಹಿಗಳಿಗೆ ವರದಾನ ಅಂತಲೇ ಹೇಳ್ಬೋದು ಈ ಹಣ್ಣನ್ನು. ನಿಯಮಿತವಾಗಿ ಕಪ್ಪು ದ್ರಾಕ್ಷಿ ಉಪಯೋಗಿಸುವುದರಿಂದ ಏಕಾಗ್ರತೆ, ಸ್ಮರಣಶಕ್ತಿ ಹೆಚ್ಚಾಗುತ್ತದೆ, ಮೈಗ್ರೇನ್ ತಲೆನೋವು ಕಡಿಮೆಯಾಗುತ್ತೆ.
ಈಗ ಎಲ್ಲ ಹಣ್ಣುಗಳನ್ನು ಬಿಡಿಸಾಗಿದೆ. ಅದನ್ನು ಮಿಕ್ಸಿಗೆ ಹಾಕಿ ಅಥವಾ ಜ್ಯೂಸ್ ಜಾರ್ ಇದ್ದರೆ ಜ್ಯೂಸ್ ಜಾರಲ್ಲೂ ಸಹ ನೀವು ಹಾಕ್ಕೊಳ್ಬಹುದು. ಈಗ ಮಿಕ್ಸಿ ಜಾರ್ಗೆ ಎಲ್ಲ ಹಣ್ಣುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಸಕ್ಕರೆ ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ನಿಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಶುಗರ್ ಇರೋಂಥವರು ಶುಗರನ್ನು ಅವಾಯ್ಡ್ ಮಾಡಿ. ಜೊತೆಗೆ ಅರ್ಧ ಚಮಚ ಕರಿಮೆಣಸಿನ ಪುಡಿ ಮತ್ತು ಅರ್ಧ ಚಮಚ ಉಪ್ಪಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇವೆರಡು ಹಾಕ್ಕೊಳ್ಳೋದ್ರಿಂದ ರುಚಿ ತುಂಬಾ ಹೆಚ್ಚಾಗಿರುತ್ತೆ. ನಂತರ ಇದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಜ್ಯೂಸ್ ರುಬ್ಕೊಂಡ್ಮೇಲೆ ಈ ರೀತಿ ರೆಡಿಯಾಗಿದೆ ನೋಡಿ. ಈಗ ಈ ಜ್ಯೂಸನ್ನು ದಪ್ಪ ಕಣ್ಣಿನ ಜಾಲರಿಯಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಈ ಕಪ್ಪು ದ್ರಾಕ್ಷಿ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಮೆದುಳಿನ ರಕ್ಷಕನಾಗಿ ಕಾರ್ಯನಿರ್ವಹಿಸುತ್ತೆ. ಈ ಹಣ್ಣನ್ನು ಸತತವಾಗಿ ಸೇವನೆ ಮಾಡೋದ್ರಿಂದ ಹೃದಯಕ್ಕೂ ಸಹ ತುಂಬಾ ಒಳ್ಳೆಯದು. ಈ ಹಣ್ಣಲ್ಲಿ ಇರತಕ್ಕಂಥ ಫೈಟೋಕೆಮಿಕಲ್ಗಳು ಹೃದಯದ ಮೇಲೆ ಉಂಟಾಗುವ ಹಾನಿಯನ್ನು ತಡೆದು ಹೃದಯ ಸ್ನಾಯುಗಳನ್ನು ಬಲಪಡಿಸುವುದರಲ್ಲಿ ನೆರವಾಗುತ್ತದೆ ಮತ್ತು ದೇಹದಲ್ಲಿ ಕೊಲೆಸ್ಟ್ರಾಲ್ ಮಟ್ಟವನ್ನು ಕೂಡ ತುಂಬಾ ಕಡಿಮೆ ಮಾಡುತ್ತೆ. ಈ ದ್ರಾಕ್ಷಿಯಲ್ಲಿ ಲ್ಯಾಟಿನ್, ಜಿಯೋ ಕಾಸ್ತಿನ್ ಎಂಬ ಪೋಷಕಾಂಶಗಳು ಇರೋದ್ರಿಂದ ಕಣ್ಣಿನ ರಕ್ಷಣೆಗೂ ಕೂಡ ತುಂಬಾ ಒಳ್ಳೆಯದು. ಈಗ ಜ್ಯೂಸ್ ರೆಡಿಯಾಗಿದೆ. ಸೋಸಿಕೊಂಡ ಜ್ಯೂಸ್ಗೆ ಇನ್ನೂ ನೀರು ಬೇಕು ಅಂದರೆ ನಿಮಗೆ ಅಗತ್ಯ ಇದ್ದರೆ ಸೇರಿಸ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ನೀರು ಹಾಕಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದು ತಟ್ಟೆಗೆ ಅರ್ಧ ಚಮಚ ಚಾಟ್ ಮಸಾಲ, ಅರ್ಧ ಚಮಚ ಉಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಇದು ಒಂದು ಕ್ಲಿಪ್ ಮಿಸ್ ಆಗಿದೆ. ಗ್ಲಾಸ್ಗಳನ್ನು ಬೋರ್ಲಾಕಿ ಸುತ್ತು ಬರೋ ಥರ ಪ್ರೆಸ್ ಮಾಡಿಕೊಂಡೆ. ನೋಡಿ, ಗ್ಲಾಸ್ಗೆ ಈ ರೀತಿ ಕಾಣಿಸುತ್ತೆ ಸುತ್ತನೂ. ಈಗ ರೆಡಿ ಮಾಡಿಟ್ಟ ರುಚಿಯಾದ ದ್ರಾಕ್ಷಿ ಜ್ಯೂಸನ್ನು ಗ್ಲಾಸ್ ಎರಡು ಗ್ಲಾಸ್ಗಳಿಗೆ ತುಂಬಿಸ್ಕೊಳ್ತಾ ಇದ್ದೀನಿ. ಈಗ ರುಚಿಯಾದ, ಹುಳಿ ಹುಳಿಯಾದ, ಸಿಹಿ ಸಿಹಿಯಾದ ದ್ರಾಕ್ಷಿ ಜ್ಯೂಸ್ ರೆಡಿಯಾಗಿದೆ, ಸವಿಯಲು ಸಿದ್ಧವಾಗಿದೆ. ನಾನು ಈ ಜ್ಯೂಸ್ಗೆ ಸ್ಟ್ರಾ ಹಾಕಿ ಮೇಲೆ ಮಿಂಟ್ ಲೀಫನ್ನು ಡೆಕೋರೇಟಾಗಿ ಮಾಡಿ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ತೋಟದ ವಿಡಿಯೋ. ತೋಟದಲ್ಲಿ ಹಣ್ಣು ಕೀಳಕ್ಕೆ ಬಂದಿದ್ದರು, ಹೆಣ್ಮಕ್ಳೆಲ್ಲ ಬಂದಿದ್ದರು. ಬೆಳಿಗ್ಗೆ ಐದು ಗಂಟೆಗೆ ಬರ್ತಾರೆ ಈ ಥರ ಹಣ್ಣುಗಳು ಕಟ್ ಮಾಡೋದಕ್ಕೋಸ್ಕರ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಲ್ ಅಂತ ಟ್ಯಾಪ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.